ELLARIGU ನಮಸ್ಕಾರ. ನಾನು Dr.Krishnamurthy BS, Dhanvantari Ayurveda ಚಿಕಿತ್ಸಾಲಯ, Chickballapur. ELLARIGU Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಆಯುರ್ವೇದದಲ್ಲಿ ಮಕ್ಕಳಿಗಾಗಿ ವಿವರಿಸಿರುವಂತಹ ಬಹಳ ಮುಖ್ಯವಾದಂತಹ ಒಂದು ವಿಷಯವನ್ನು ತಿಳ್ಕೊಳ್ಳೋಣ. ಅದು ಯಾವುದು ಅಂತಂದರೆ Swarna bindu prashana ಅಂತ. ನಿಮಗೆಲ್ಲರಿಗೂ ಗೊತ್ತಿದೆ, Swarna bindu prashana ಅಂತಂದರೆ ಡ್ರಾಪ್ಸ್ ಹಾಕೋದು. ಮಕ್ಕಳಿಗೆ ತಿಂಗಳಿಗೆ ಒಂದ್ಸತಿ ಡ್ರಾಪ್ಸ್ ಹಾಕ್ತಾರೆ. ಈಗ ಆಲ್ರೆಡಿ ಹೆಚ್ಚಿನವರೆಲ್ಲರೂ ತಮ್ಮ ಮಕ್ಕಳಿಗೆ ಆಲ್ರೆಡಿ ಈ ಡ್ರಾಪ್ಸನ್ನು ಹಾಕ್ಸಿರ್ತಾರೆ. ಹಾಗಾದರೆ ಈ Swarna bindu prashana ಅಂದರೆ ಏನು? ಸ್ವರ್ಣಬಿಂದು ಪ್ರಾಶನದಲ್ಲಿ ಏನಿರುತ್ತೆ? ಸ್ವರ್ಣಬಿಂದು ಪ್ರಾಶನವನ್ನು ಹೇಗೆ ಕೊಡ್ತಾರೆ? ಅದರಿಂದ ಏನು ಉಪಯೋಗ? ಇವನ್ನೆಲ್ಲ ನಾವು ಇವತ್ತು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. Swarna bindu prashana ಅಂದರೆ ಏನು? Swarna bindu prashana ಅನ್ನುವಂತಹದ್ರಿಂದ ಆಗುವಂತಹ ಉಪಯೋಗಗಳೇನು ಅನ್ನುವಂಥದ್ದನ್ನು ನಾವು ಈ ವಿಡಿಯೋದಲ್ಲಿ ಇವತ್ತು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. Swarna bindu prashana ಅನ್ನುವಂತಹದ್ದು ಮಗುವಿನ ರೋಗ ನಿರೋಧಕ ಶಕ್ತಿನ ಬೆಳೆಸುವಂತಹದ್ರಲ್ಲಿ ಮತ್ತು ದೈಹಿಕ ಮತ್ತು ಮಾನಸಿಕವಾಗಿ ಬೆಳವಣಿಗೆಯನ್ನು ಮಾಡ್ತಾ ಹೋಗುವಂತಹದ್ರಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುವಂತಹದ್ದು Swarna bindu prashana. ಸೊ Swarna bindu prashana ಅನ್ನುವಂತಹದ್ದು ಆಯುರ್ವೇದದಲ್ಲಿ ವಿವರಿಸಿರುವಂತಹ ಔಷಧೀಯ ದ್ರವ್ಯಗಳನ್ನು ತುಪ್ಪದ ರೂಪದಲ್ಲಿ ತಯಾರು ಮಾಡಿಸಿ ಶುದ್ಧವಾದ ಸ್ವರ್ಣಭಸ್ಮವನ್ನು ಅದರಲ್ಲಿ ಮಿಕ್ಸ್ ಮಾಡಿ ನಂತರ ಅದನ್ನು ಜೇನುತುಪ್ಪದೊಂದಿಗೆ ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದಂದು ಕೊಡುವಂತಹದ್ದು Swarna bindu prashana ಅಂತ. ಸೊ ಸ್ವರ್ಣಬಿಂದು ಪ್ರಾಶನದಿಂದ ಆಗುವಂತಹ ಉಪಯೋಗಗಳೇನು ಅನ್ನುವಂಥದ್ದನ್ನು ನೋಡೋದಕ್ಕೆ ಮುಂಚೆ ಸ್ವರ್ಣಬಿಂದು ಪ್ರಾಶನದ ಉದ್ದೇಶ ಏನು ಅಂತ. Swarna bindu prashana ನಿಮಗೆ ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದಂದು ಮಕ್ಕಳಿಗೆ ಹುಟ್ಟಿದಾಗಿನಿಂದ 16 ವರ್ಷದ ಒಳಗಿನ ಮಕ್ಕಳಿಗೆ ಪ್ರತಿ ತಿಂಗಳು ಮಾಡಿಸ್ತಾ ಬರೋದ್ರಿಂದಾಗಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಮತ್ತು ರೋಗ ನಿರೋಧಕ ಶಕ್ತಿ ಉತ್ಪತ್ತಿಯಾಗ್ತದೆ. ಹಾಗಾದರೆ ಈ Swarna bindu ಪ್ರಾಶನದಲ್ಲಿ ಏನಿದೆ ಅಂದರೆ ಯಾವ ಯಾವ ಔಷಧಿಗಳನ್ನು ಹಾಕಿ Swarna bindu ಪ್ರಾಶನವನ್ನು ಮಾಡ್ತಾರೆ, ಇದು ಕೂಡ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಯಾಕಂದರೆ ಬಹಳ ಜನರಿಗೆ ಈ ಒಂದು ಸಂದೇಹ ಇರುತ್ತೆ. ಯಾಕೆ ಅಂತಂದರೆ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಲ್ಲಿ ಒಂದ್ಸತಿ ಹಾಕಿದ್ರೂ Swarna bindu ಪ್ರಾಶನದಿಂದ ರಿಸಲ್ಟ್ ಹೇಗೆ ಬರುತ್ತೆ ಅನ್ನುವಂತಹದ್ದು. ನೋಡಿ, Swarna bindu ಪ್ರಾಶನದಲ್ಲಿ ಶುದ್ಧವಾದ ಹಸುವಿನ ತುಪ್ಪದಲ್ಲಿ 8 ಔಷಧೀಯ ಸಸ್ಯಗಳು ಅವ್ಯಾವು ಅಂತಂದರೆ ಬ್ರಾಹ್ಮಿ, ಶಂಖಪುಷ್ಪಿ, ಜಟಾಮಾಂಸಿ, ವಚ, ಅಶ್ವಗಂಧ, ಯಷ್ಟಿಮಧು, ಗುಡೂಚಿ, ಶತಾವರಿ. ಈ 8 ಔಷಧೀಯ ಸಸ್ಯಗಳನ್ನು ಶುದ್ಧ ಹಸುವಿನ ತುಪ್ಪದೊಂದಿಗೆ ಕುದಿಸಿ ಅದನ್ನು ತುಪ್ಪದ ಫಾರ್ಮಲ್ಲಿ ತಯಾರು ಮಾಡಿಕೊಂಡು ಆನಂತರ ಶೋಧನ ಮಾಡಿರುವಂತಹ, ಪ್ಯೂರಿಫೈ ಮಾಡಿರುವಂತಹ ಸ್ವರ್ಣದ ಭಸ್ಮವನ್ನು ಈ ತುಪ್ಪದೊಂದಿಗೆ ಮಿಕ್ಸ್ ಮಾಡಿ ಆನಂತರ ಅದಕ್ಕೆ ಬ್ರಾಹ್ಮಿ ಮತ್ತು ಶಂಖಪುಷ್ಪಿ ಈ ಎರಡು ಗಿಡದ ರಸವನ್ನು, ಎಲೆಗಳ ರಸವನ್ನು ತೆಗೆದು ಅದರಲ್ಲಿ ಅದನ್ನು ಭಾವನ ಅಂತಂದರೆ ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಅರಿಯುವಂಥದ್ದು. ಈ ರೀತಿ ಮಾಡಿರುವಂತಹ ಡ್ರಾಪ್ಸನ್ನು ಜೇನುತುಪ್ಪದೊಂದಿಗೆ ಸಮ ಪ್ರಮಾಣದಲ್ಲಿ ಕೊಡುವಂತಹದ್ದನ್ನು ನಾವು ಸ್ವರ್ಣಬಿಂದು ಪ್ರಾಶನ ಅಂತ ಹೇಳ್ತೀವಿ. ಈ ಸ್ವರ್ಣಬಿಂದು ಪ್ರಾಶನ ನಾವು ಪುಷ್ಯ ನಕ್ಷತ್ರದ ದಿನದಂದೇ ತಯಾರು ಮಾಡಬೇಕಾಗ್ತದೆ. ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ತಯಾರು ಮಾಡಬೇಕಾಗ್ತದೆ. ಆ ರೀತಿ ತಯಾರು ಮಾಡಿರುವಂತಹ ಸ್ವರ್ಣಬಿಂದು ಪ್ರಾಶನ ಸಂಪೂರ್ಣವಾದಂತಹ ರಿಸಲ್ಟನ್ನು ಕೊಡುತ್ತೆ. ಮಕ್ಕಳಿಗೆ ಎಲ್ಲ ರೀತಿಯಾದಂತಹ ರೋಗ ನಿರೋಧಕ ಶಕ್ತಿಯನ್ನು ಬರೆಸ್ತದೆ. ಹಾಗಾದರೆ ಈ ಸ್ವರ್ಣಬಿಂದು ಪ್ರಾಶನವನ್ನು ಪುಷ್ಯ ನಕ್ಷತ್ರದ ದಿನನೇ ಯಾಕೆ ಕೊಡ್ತಾರೆ ಅನ್ನುವಂಥದ್ದು ಕೂಡ ನಿಮಗೆ ಇರುವಂತಹ ಸಂದೇಹ. ಸೊ ಪುಷ್ಯ ನಕ್ಷತ್ರ ಅನ್ನುವಂಥದ್ದು 27 ನಕ್ಷತ್ರಗಳಲ್ಲಿ ಬಹಳ ಮುಖ್ಯವಾದಂತಹ ಪುಣ್ಯಪ್ರದವಾದಂತಹ ನಕ್ಷತ್ರ. ಈ ಪುಷ್ಯ ನಕ್ಷತ್ರವನ್ನು ಆ್ಯಕ್ಚುಲಿ ನವಗ್ರಹಗಳಲ್ಲಿ ಒಂದಾದ ಗುರುವಿನ ನಕ್ಷತ್ರ ಅಂತ ಹೇಳ್ತೀವಿ. ಈ ಪುಷ್ಯ ನಕ್ಷತ್ರದ ದಿನದಂದು ಆ್ಯಕ್ಚುಲಿ ಔಷಧೀಯ ಸಸ್ಯಗಳ ಮತ್ತು ಆ ಔಷಧೀಯ ಸಸ್ಯಗಳಿಂದ ತಯಾರು ಮಾಡುವಂತಹ ಔಷಧಗಳ ಕ್ವಾಲಿಟಿ ಮತ್ತು ಗುಣಲಕ್ಷಣಗಳು ಬಹಳ ಜಾಸ್ತಿ ಆಗಿರ್ತದೆ. ಮತ್ತು ಪುಷ್ಯ ನಕ್ಷತ್ರ ದಿನದಂದು ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡುವಂತಹದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ ಪುಷ್ಯ ನಕ್ಷತ್ರ. ಹಾಗಾಗಿ ಪುಷ್ಯ ನಕ್ಷತ್ರದ ದಿನದಂದು ಕೊಡುವಂತಹ ಸ್ವರ್ಣಬಿಂದು ಪ್ರಾಶನ ಹೆಚ್ಚಿನ ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತದೆ ಮತ್ತು ಅದರ ಸಂಪೂರ್ಣ ಫಲವನ್ನು ನಾವು ಪಡಿಬಹುದು. ಇದಲ್ಲದೆ ನಿತ್ಯ ಸ್ವರ್ಣ ಅನ್ನುವಂತಹ ಒಂದು ಸ್ವರ್ಣಬಿಂದು ಪ್ರಾಶನದ ಪದ್ಧತಿ ಇದೆ. ಇದರಲ್ಲಿ ಏನಂತಂದ್ರೆ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವದಲ್ಲಿ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನವನ್ನು ಕೊಡುವಂತಹದ್ದು. ಅದು 3ರಿಂದ 6 ತಿಂಗಳ ಕಾಲ ಪ್ರತಿನಿತ್ಯ ಸ್ವರ್ಣಬಿಂದು ಪ್ರಾಶನವನ್ನು ಕೊಡುವಂತಹದ್ದು. ಯಾವ ಮಕ್ಕಳಲ್ಲಿ ಬಹಳಷ್ಟು ರೋಗ ನಿರೋಧಕ ಶಕ್ತಿಯ ಕೊರತೆ ಇದೆ ಮತ್ತು ದೀರ್ಘಕಾಲೀನ ಸಮಸ್ಯೆಗಳಿಂದ ಸಫರ್ ಆಗ್ತಾ ಇದ್ದಾರೆ ಅಂಥವರಲ್ಲಿ ಶೀಘ್ರವಾಗಿ ಫಲವನ್ನು ಪಡೆಯೋದಕ್ಕೆ ನಾವು ನಿತ್ಯ ಕೂಡ ಸ್ವರ್ಣಬಿಂದು ಪ್ರಾಶನವನ್ನು ಹಾಕಬಹುದು. ಈ ನಿತ್ಯ ಸ್ವರ್ಣಬಿಂದು ಪ್ರಾಶನವನ್ನು ಹಾಕುವಂತಹ ಸ್ವರ್ಣಬಿಂದುನಲ್ಲಿ ಸ್ವಲ್ಪ ಮಟ್ಟಿಗಿನ ಔಷಧಿಗಳಲ್ಲಿ ವ್ಯತ್ಯಾಸ ಇರುತ್ತೆ. ಯಾವುದು ನಾವು ಪುಷ್ಯ ನಕ್ಷತ್ರದಲ್ಲಿ ಹಾಕ್ತೀವೋ ಅದಕ್ಕೂ ಮತ್ತು ನಿತ್ಯ ಸ್ವರ್ಣದಲ್ಲಿ ಹಾಕುವಂತಹದಕ್ಕೂ ಸ್ವಲ್ಪ ಮಟ್ಟಿಗಿನ ವ್ಯತ್ಯಾಸ ಇರ್ತದೆ. ಸೊ ಈ ಸ್ವರ್ಣಬಿಂದು, ಹಾಗಾದರೆ ಈ ಸ್ವರ್ಣಬಿಂದು ಪ್ರಾಶನ ಹಾಕುವುದರಿಂದ ಆಗುವಂತಹ ಬದಲಾವಣೆಗಳೇನು ಮತ್ತು ಅದರಿಂದ ಪ್ರಯೋಜನಗಳೇನು ಅನ್ನುವಂತಹದ್ದನ್ನು ನೋಡೋಣ. ಸ್ವರ್ಣಬಿಂದು ಪ್ರಾಶನದಲ್ಲಿ ಮುಖ್ಯವಾದಂತಹ ಸ್ವರ್ಣಬಿಂದು ಪ್ರಾಶನದ ಇಂಪಾರ್ಟೆನ್ಸ್ ಏನು ಅಂತಂದರೆ, ಮಗುವಿನ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡುವಂಥದ್ದಲ್ಲಿ ಸ್ವರ್ಣಬಿಂದು ಪ್ರಾಶನ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಪದೇ ಪದೇ ನೆಗಡಿ, ಕೆಮ್ಮು, ಜ್ವರ ಈ ರೀತಿ ಬರ್ತಾ ಇರುವಂತಹದ್ದು, ಆಸ್ತಮಾ, ಅಲರ್ಜಿಗಳು ಪದೇ ಪದೇ ಆಗ್ತಾ ಇರುತ್ತೆ. ಔಷಧಿಗಳನ್ನು ನೀವು ಕೊಡಿಸ್ತಾ ಇದ್ರು ಸಮೇತ ಔಷಧಿಗಳ ಪ್ರಭಾವ ಮುಗಿದ ತಕ್ಷಣ ಮತ್ತೆ ರೋಗ ಕಾಣಿಸ್ಕೊಳ್ತಾ ಇದೆ ಅಂತಂದ್ರೆ ಆ ಮಗುವಿನ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅಂತ ಹೇಳಿ ಸ್ವರ್ಣಬಿಂದು ಪ್ರಾಶನವನ್ನ ತಪ್ಪದೇ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಂದು ಹುಟ್ಟದಾವಾಗಲಿನಿಂದ 16 ವರ್ಷದವರೆಗೆ ಮಾಡಿಸೋದ್ರಿಂದಾಗಿ ಮಕ್ಕಳಿಗೆ ಸಂಪೂರ್ಣವಾದಂತಹ ರೋಗ ನಿರೋಧಕ ಶಕ್ತಿ ಬಂದು ಈ ಪದೇ ಪದೇ ಕಾಡುವಂತಹ ಆರೋಗ್ಯ ಸಮಸ್ಯೆಗಳಿಂದ ಸಂಪೂರ್ಣ ಮುಕ್ತಿಯನ್ನು ತೆಗೆದುಕೊಳ್ಬಹುದು.
ಎರಡನೆಯದು, ಉತ್ತಮವಾದಂತಹ ಬುದ್ಧಿಶಕ್ತಿಯ ವೃದ್ಧಿ ಕೂಡ ಸ್ವರ್ಣಬಿಂದು ಪ್ರಾಶನದಲ್ಲಿ ಆಗ್ತದೆ. ಬುದ್ಧಿಶಕ್ತಿಯ ಬೆಳವಣಿಗೆ ಅಂತಂದರೆ ಓದುವುದರಲ್ಲಿ ಕಲಿಕೆಯಲ್ಲಿ ಏಕಾಗ್ರತೆ ಅಥವಾ ಈ ನೆನಪಿನ ಶಕ್ತಿ ಜಾಸ್ತಿ ಮಾಡುವಂತಹದ್ದು, ಮಕ್ಕಳಲ್ಲಿ ಏಕಾಗ್ರತೆಯನ್ನು ಜಾಸ್ತಿ ಮಾಡಿಸಿ ಅವರಿಗೆ ನೆನಪಿನ ಶಕ್ತಿ ಜಾಸ್ತಿಯಾಗಿ ಅವರಿಗೆ ಓದುವುದರಲ್ಲಿ ಸಹಾಯ ಮಾಡುವಂತಹದ್ರಲ್ಲಿ ಆ್ಯಕ್ಚುಲಿ ಸ್ವರ್ಣಬಿಂದು ಪ್ರಾಶನದ ಪಾತ್ರ ಬಹಳ ಮುಖ್ಯವಾಗಿದೆ. ಇದಲ್ಲದೆ ಇನ್ನು ಬೆಳವಣಿಗೆ, ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಇರುವಂತಹ ಮಕ್ಕಳು, ಬುದ್ಧಿಶಕ್ತಿ ಅಥವಾ ಮೆದುಳಿನ ಬೆಳವಣಿಗೆ ಕಡಿಮೆ ಇರುವಂಥವರು, ದೈಹಿಕವಾಗಿ ಬೆಳವಣಿಗೆ ಕಡಿಮೆ ಇರುವಂತಹ ಮಕ್ಕಳಲ್ಲಿ ಅಂತಂದರೆ ಇನ್ನು ಯಾವ ಸಮಯದಲ್ಲಿ ಅವರಿಗೆ ಕೂತ್ಕೊಳ್ಳುವಂಥದ್ದು, ನಿಂತ್ಕೊಳ್ಳುವಂತಹದ್ದು ಆ ಎಲ್ಲವುದು ಆಗದೇನೆ ಡಿಲೇಡ್ ಮೈಲ್ಸ್ಟೋನ್ ಅಂತ ಹೇಳ್ತೀವಿ ನಾವು. ಆ ರೀತಿ ಡಿಲೇ ಇರುವಂತಹ ಮಕ್ಕಳಲ್ಲಿ ಕೂಡ ಸ್ವರ್ಣಬಿಂದು ಪ್ರಾಶನ ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಬಹಳ ಉತ್ತಮವಾದಂಥ ಹೆಲ್ಪನ್ನು ಮಾಡ್ತದೆ. ಅದಲ್ಲದೆ ಸದಾ ಹಠ ಮಾಡುವಂತಹದ್ದು, ಡೈಜೆಷನ್ ಸರಿಯಾಗಿ ಆಗದೇ ಇರುವಂತಹದ್ದು ಮಕ್ಕಳಲ್ಲಿ, ಆನಂತರ ಹಾಸಿಗೆಯಲ್ಲಿ ಪದೇ ನಿತ್ಯ ಮೂತ್ರ ಮಾಡಿಕೊಳ್ಳುವಂತಹ ಮಕ್ಕಳು, ಈ ಎಲ್ಲ ಸಮಸ್ಯೆಗಳಲ್ಲಿ ಕೂಡ ಸ್ವರ್ಣಬಿಂದು ಪ್ರಾಶನ ಈ ಸಮಸ್ಯೆಗಳಿಂದ ಅವರಿಗೆ ಪರಿಹಾರವನ್ನು ಕೊಡ್ತದೆ. ಇದಲ್ಲದೆ ಇನ್ನು ಈ ನಾವು ಜೆನೆಟಿಕ್ ಡಿಸಾರ್ಡರ್ಸ್ ಅಂತ ಏನು ಹೇಳ್ತೀವಿ, ಆಟಿಸಮ್ ಅಥವಾ ADHD ಅಂತ ಹೇಳ್ತೀವಿ, ಈ ಎಲ್ಲ ಸಮಸ್ಯೆಗಳಲ್ಲಿ ಜೆನೆಟಿಕ್ ಸಮಸ್ಯೆಗಳಿರುವಂತಹ ಮಕ್ಕಳಲ್ಲಿ ಕೂಡ ಸ್ವರ್ಣಬಿಂದು ಪ್ರಾಶನವನ್ನು ನಿಯಮಿತವಾಗಿ ಮಾಡಿಸುವುದರಿಂದಾಗಿ ಅವರ ಸಮಸ್ಯೆಯಿಂದ ಅವರನ್ನ ಹೊರಗಡೆ ತರೋದಕ್ಕೆ ಸಹಾಯವನ್ನು ಮಾಡ್ತದೆ. ಇದರ ಜೊತೆಗೆ ಔಷಧಿ ಅವಶ್ಯಕತೆ ಕೂಡ ಬೀಳ್ತದೆ. ಬರೀ ಸ್ವರ್ಣಬಿಂದು ಪ್ರಾಶನದಿಂದ ಮಾತ್ರ ಆಗೋದಿಲ್ಲ, ಆದರೆ ಸ್ವರ್ಣಬಿಂದು ಪ್ರಾಶನ ಬಹಳ ಸಹಾಯವನ್ನು ಮಾಡ್ತದೆ ಈ ಸಮಸ್ಯೆಯಿಂದ ಅವರು ಹೊರಗಡೆ ಬರೋದಕ್ಕೆ. ಇನ್ನು ಸ್ವರ್ಣಬಿಂದು ಪ್ರಾಶನವನ್ನ ಯಾವ ಯಾವ ಮಕ್ಕಳು ಯಾವ ಸಂದರ್ಭ ಸಮಯದಲ್ಲಿ ಹಾಕೊಳ್ಬೇಕು ಅಂತ, ಸ್ವರ್ಣಬಿಂದು ಪ್ರಾಶನ ಅನ್ನುವಂಥದ್ದು ಎಲ್ಲ ಮಕ್ಕಳು ಹುಟ್ಟಿದಾಗಿನಿಂದ ಹಿಡಿದು 16 ವರ್ಷದವರೆಗೆ ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದಂದು ನಿಯಮಿತವಾಗಿ ತಪ್ಪದೇ ಇದ್ದ ಹಾಗೆ ಸ್ವರ್ಣಬಿಂದುವನ್ನು ಪ್ರಾಶನ ಮಾಡ್ತಾ ಬರೋದ್ರಿಂದಾಗಿ ಸ್ವರ್ಣಬಿಂದು ಪ್ರಾಶನ ಸಂಪೂರ್ಣವಾದಂತಹ ನಿಮಗೆ ಲಾಭಗಳನ್ನು, ಪ್ರಯೋಜನಗಳನ್ನು ಪಡೆಯಬಹುದು. ಹಾಗಾಗಿ ನಾನು ನಿಮಗೆ ಸ್ವರ್ಣಬಿಂದು ಪ್ರಾಶನದ ಸಂಪೂರ್ಣವಾಗಿ ಯಾವ್ಯಾವ ತಿಂಗಳಲ್ಲಿ ಯಾವ ಯಾವ ದಿನದಲ್ಲಿ ಪುಷ್ಯ ನಕ್ಷತ್ರ ಬರುತ್ತೆ ಅನ್ನುವಂತಹದ್ದನ್ನು ನಾನು ನಿಮಗೆ ಚಾರ್ಟಲ್ಲಿ ಕೊಟ್ಟಿದ್ದೀನಿ. ಆ ಎಲ್ಲ ದಿನಗಳಲ್ಲಿ ನೀವು ತಮ್ಮ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನವನ್ನು ಮಾಡಿಸೋದ್ರಿಂದ ನೀವು ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬಹುದು ಮತ್ತು ನಿಮ್ಮ ಮಗುವಿನ ಸರ್ವತೋಮುಖ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ಉತ್ತಮಪಡಿಸಿ ಮಕ್ಕಳ ಭವಿಷ್ಯವನ್ನು ಬಹಳ ಚೆನ್ನಾಗಿ ನೀವು ಮಾಡ್ಕೊಳ್ಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.